SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದಲ್ಲಿ ಆ, ನಾವಿವತ್ತು ಮಾತನಾಡಿಸ್ತಾ ಇದ್ದೀವಿ ಏನು ತಮಿಳುನಾಡಿನ ರೈತ ನಾಯಕ P R Pandian P R Pandian ಅವರನ್ನ ಬಿಡುಗಡೆ ಆಗ್ಬೇಕು. ಹದಿನೈದು ವರ್ಷಗಳ ಹಿಂದೆ ಇವರು ಕೃಷಿ ಜಮೀನಿನಲ್ಲಿ ಆ O N G C company ಅನಿಲ ತೆಗೆಯುತ್ತಿದ್ದಾಗ ಏನು ವಿರೋಧಕ್ಕೆ ವಿರೋಧ ಆಗಿ ಆ ನಡೆದಂತಹ ಒಂದು ಪ್ರತಿಭಟನೆಯಲ್ಲಿ, ರೈತ ಸಂಘಟನೆಗಳ ಪ್ರತಿಭಟನೆಯಲ್ಲಿ ಪಿ ಆರ್ ಪಾಂಡ್ಯನ್ ಅವರಿಗೆ ಜೈಲು ಶಿಕ್ಷೆ ವಿಧಿಸಿ ಆ ಬಂಧಿಸಿರ್ತಕ್ಕಂಥದ್ದು ನ್ಯಾಯಸಮ್ಮತ ಅಲ್ಲ, ಅವರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ದಕ್ಷಿಣ ಭಾರತ ಒಂದು ಏನು ಸಂಚಾಲಕ ಕಿಸಾನ್ ಮೋರ್ಚಾ, ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘ ದಕ್ಷ ಸಂಘಟನೆಯ ನಾಯಕರಾದಂತಹ ಕುರುಬೂರು ಶಾಂತಕುಮಾರ್ ಅವರು ಈ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅವ್ರ ಕುರಿತ ನೇರವಾಗಿ ಅವ್ರನ್ನೇ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾ ಸರ್, ಈ ಹಾ ಪಾಂಡ್ಯನವರ ಬಿಡುಗಡೆ ಕುರಿತಂತೆ ಏನೋ ಮಾತಾಡ್ತಾ ಇದ್ದೀರಿ ತಾವು?
ಈಗ ನೋಡಿ,
ಹಾ ಹ್ಮ್
ಈಗ ಪಿ ಆರ್ ಪಾಂಡ್ಯನ್ ತಮಿಳುನಾಡಿನ ರೈತ ಮುಖಂಡರು.
ಹಾ
ಅವರು ಹದಿನೈದು ವರ್ಷಗಳ ಹಿಂದೆ ಕೃಷಿ ಜಮೀನಿನಲ್ಲಿ ಅನಿಲ ತೆಗಿಲಿಕ್ಕೆ ಹೋಯ್ತದ ಓ ಎನ್ ಜಿ ಸಿ ಕಂಪನಿಯವರು.
ಹಾ ಹ್ಮ್
ಆಗ ಅವರು ಅದಕ್ಕೆ ವಿರೋಧ ಮಾಡ್ತಾರೆ.
ಹ್ಮ್
ಜನಪರವಾಗಿ ರೈತ ಪರವಾಗಿ ಹೋರಾಟ ಮಾಡಿದಾಗ ಅವ್ರ ಮೇಲೆ ಕೇಸ್ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಕೇಸ್ ಹದಿನೈದು ವರ್ಷ ಆದ ನಂತರ ನಿನ್ನೆ ಅವ್ರಿಗೆ ಜೈಲು ಶಿಕ್ಷೆಯನ್ನು ವಿಧಿಸಿ ಜೈಲು ಕಳಿಸಿದ್ದಾರೆ.
ಹ್ಮ್ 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 ಹ್ಮ್
ಇದು ಯಾವ ನ್ಯಾಯ? ಇದು ಹೋರಾಟ ಮಾಡ್ತಕ್ಕಂಥ ಜನಸಾಮಾನ್ಯರಿಗೋಸ್ಕರ, ರೈತರಿಗೋಸ್ಕರ.
ಹ್ಮ್ ಹ್ಮ್
ಇಂಥ ವ್ಯಕ್ತಿ, ಇಂಥ ಒಬ್ಬ ಹೋರಾಟಗಾರನ ಇವರು ಜೈಲು ಕಳಿಸಿ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದ್ರೆ ನಾವು ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಈಗಾಗಲೇ ದೇಶದ ವಿವಿಧ ರಾಜ್ಯಗಳ ರೈತ ಮುಖಂಡರುಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ.
ಹ್ಮ್
ಇನ್ನು ಎರಡು ದಿವಸದೊಳಗೆ ತೀರ್ಮಾನ ಪ್ರಕಟ ಆಗದೇ ಇದ್ರೆ ನಾವೆಲ್ಲ ರಾಜ್ಯಗಳ ರೈತ ಮುಖಂಡರು ತಮಿಳುನಾಡು ಚಲೋ ಮಾಡೋಣ, ನಾವು ಕೂಡ ಹೋಗೋಣ, ಏನಾಗ್ತದೆ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ಹ್ಮ್
ಯಾಕೆ ಪಾಂಡ್ಯ
ಯಾವ ಸರ್ಕಾರ ಬಂಧಿಸಿರೋದು ಇವ್ರನ್ನ? ಯಾರು ಯಾವ ಕಾಲದಲ್ಲಿ ಬಂಧಿಸಿರೋದು ಇವ್ರನ್ನ? ಇದು ನಿನ್ನೆ ಯಾರು ಸ್ಟಾಲಿನ್ ಸರ್ಕಾರ ಬಂಧಿಸಿರೋದಾ?
ನಿನ್ನೆ ನಿನ್ನೆ ಹೌದಾ, ತಮಿಳುನಾಡು ಕೋರ್ಟ್ ತೀರ್ಪಿನ ಮೇಲೆ ಬಂಧನ ಹಾಕಿ ಜೈಲು ಕಳಿಸಿದ್ದಾರೆ.
ಹಾ
ಆದ್ರೆ ಅಂತ ಹದಿಮೂರು ವರ್ಷದ ಶಿಕ್ಷೆ ಕೊಡುವಂತ ಅಪರಾಧ ಏನ್ ಮಾಡಿಲ್ಲ ಅವರು.
ಹಾ ಹದ್ಮೂರು ವರ್ಷದ್ದು. ಹಾ ಹದ್ಮೂರು ವರ್ಷ ಜೈಲ್ ಶಿಕ್ಷೆ.
ಹದಿಮೂರು ವರ್ಷ ಕೊಟ್ಟರು, ಅದೇಗೆ ಸಮಾಜ ಇದು?
ಅಯ್ಯೋಯ್ಯೋ. ಹಾ ಹಾ
ಇದೇನು ಪ್ರಜಾಪ್ರಭುತ್ವನ ಸಂವಿಧಾನ?
ಏ ಕೋರ್ಟ್ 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 ತೀರ್ಪ ಇದು?
ಕೋರ್ಟ್ ಎಂತದು ಶಿವತರೂರ ಯಾವ್ದೋ ಅಲ್ಲಿನ ಕೋರ್ಟ್ ತೀರ್ಪು.
ಹಾ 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 ಹಾ
ಅದರಿಂದ ಉಚ್ಚ ನ್ಯಾಯಾಲಯ ಇದನ್ನ ಪರಿಗಣನೆ ಮಾಡಿ, ವಿಶೇಷ ಪ್ರಕರಣ ಅಂತ ಪರಿಗಣನೆ ಮಾಡಿ ಅವ್ರ ತಕ್ಷಣ ಬಿಡುಗಡೆ ಮಾಡಬೇಕು.
ಹ್ಮ್ ಹ್ಮ್
ನ್ಯಾಯದ ಪರ, ಜನರ ಪರ ಮತ್ತು ರೈತರ ಪರ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಇವರು ಬಂಧನ ಮಾಡಿ ಮಾಡಿ ಜೈಲಿಗೆ ಕಳಿಸೋದಾದ್ರೆ ಹಾಗಾದ್ರೆ ಏನ್ ಮಾಡ್ಬೇಕು?
ಹ್ಮ್ ಹ್ಮ್
ಹಾಗಾದ್ರೆ ನಾವು ಹೋರಾಟ ಮಾಡಬಾರ್ದಾ?
ಹ್ಮ್
ಸಂವಿಧಾನದಲ್ಲಿ ನಮ್ಗೆ ಅಧಿಕಾರ ಕೊಟ್ಟಿಲ್ವಾ?
ಹೌದು.
ಈ ರೀತಿ ಮಾಡಿದ್ರೆ ಏನ್ ಅರ್ಥ ಇದು? ಇದು ಸರಿಯಾದಂತ ಕ್ರಮ ಅಲ್ಲ, ನ್ಯಾಯಸಮ್ಮತ ಅಲ್ಲ.
ಹಾ
ಆ ಏನು ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪಿನ ಬಗ್ಗೆ ನಮಗ್ ಗೌರವ ಇದೆ.
ಹ್ಮ್
ಆದ್ರೆ ಈ ಒಂದು ಪ್ರಕರಣದಲ್ಲಿ ಹದಿಮೂರು ವರ್ಷ ಜೈಲು ಶಿಕ್ಷೆ ಕೊಡುವಂತದ್ದು ಪ್ರಕರಣ ಅಲ್ಲ ಇದು.
ಹ್ಮ್ ಹ್ಮ್ ಹತ್ರ ಜೀವಾವಧಿ ಶಿಕ್ಷೆ ಆಗೋಯ್ತಲ್ಲ ಸರ್ ಇದು?
ಒಬ್ಬ ಹೋರಾಟಗಾರರಿಗೆ ಅಲ್ಲ, ಜೀವಾವಧಿ ಶಿಕ್ಷೆಗಿಂತ ಮೇಲಾಗೋಯ್ತು ಇದು.
ಹಾ ಮೇಲಾಗೋಯ್ತಿದು. ಹಾ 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 ಹಾ
ಅಲ್ಲ, ಸರಿ ಇಲ್ಲ ಇದು. ಅದರಿಂದ ಆ, ವಿಶೇಷ ಪ್ರಕರಣ ಅಂತ ಹೇಳಿ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ತಾವು ಈಗ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರನ್ನ ಬಿಡುಗಡೆ.
ಹಾ ಇದರಲ್ಲಿ ಸರ್ಕಾರದ ಪಾತ್ರ ಏನಿದೆ? ಇದರಲ್ಲಿ ಸ್ಟಾಲಿನ್ ಸರ್ಕಾರ ಪಾತ್ರ ಇದೆಯಾ?
ಗೊತ್ತಿಲ್ಲ, ಅದು ನನಗೆ ಸರಿಯಾದ ಮಾಹಿತಿ ಇಲ್ಲ ಸರ್. ಅದು ನಿನ್ನೆ
ಇಲ್ಲ ಕೇಂದ್ರ ಸರ್ಕಾರ ಇದೆಯೋ, ಸ್ಟಾಲಿನ್ ಸರ್ಕಾರ ಇದೆಯೋ, ಅಥವಾ ಬರೀ ನ್ಯಾಯಾಲಯನೇ ಹಿಂಗೆ ಈ ತರ ತೀರ್ಪು ಕೊಟ್ಬಿಟ್ಟಿದ್ಯಾ ಹೇಗೆ ಸರ್?
ಇಲ್ಲ, ಅದು ಇದು ಯಾವ್ದೋ ಕುಮ್ಮಕ್ಕಿದೆ, ಏನೋ ಪಾತ್ರ ಇದೆ, ನನಗೆ ಸರಿಯಾಗಿ ಮಾಹಿತಿ ಇಲ್ಲ.
ಹಾ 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 ಹಾ
ಆದ್ರೆ ಒಬ್ಬ ರೈತ ಮುಖಂಡನ, ಒಬ್ಬ ಪ್ರಬಲವಾದಂತ ರೈತ ಮುಖಂಡನ ಅದರ ಬಗ್ಗು ಬಡಿಲಿಕ್ಕೆ ಮಾಡಿರ್ತಕ್ಕಂಥ ತಂತ್ರಗಾರಿಕೆ ಇದು, ಸರಿಯಾದಂತ ಕ್ರಮ ಅಲ್ಲ.
ಹಾ ಹೌದು ಹಾ ಹಾ
ಅದರಿಂದ ನಾವು ತಕ್ಷಣ ಬಿಡುಗಡೆಗೆ ಒತ್ತಾಯಿಸ್ತೀವಿ. ಬಿಡುಗಡೆ ಮಾಡಲಿಲ್ಲ ಅಂದ್ರೆ ಇಡೀ ದೇಶದ ರೈತ ಮುಖಂಡರೆಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ತಮಿಳುನಾಡು ಚಲೋ ಮಾಡ್ಬೇಕಾಗ್ತದೆ ಅಂತ ನಾನು ನಮ್ಮ ರೈತ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾ ಇದೀವಿ.
ಹಾ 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 ಎಸ್ ಸರ್, ಅಂದ್ರೆ ಈಗ ಅಂತಿಮ ಹೋರಾಟ ಶುರು ಆಗುತ್ತೆ ಬಹಳ ಈಗ ಈಗಾಗ್ಲೇ.
ಈಗಾಗಲೇ ಈಗಾಗಲೇ ತಮಿಳುನಾಡಲ್ಲಿ ಉತ್ತರ ರಾಜ್ಯದ ಎಲ್ಲಾ ಕಡೆನೂ ಪ್ರತಿಭಟನೆಗಳು ನಡೀತಾ ಇದೆ.
ಹಾ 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 ಹ್ಮ್ ಹಾ
ನಿನ್ನೆ ನಡೀತಿದೆ, ಇವತ್ತು ನಡೀತಿದೆ, ನಾಳೆ ನಡೀತಿದೆ.
ಹಾ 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 ಹಾ
ನಾವು ಕೂಡ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಅವ್ರು ಬೆಂಬಲಿಸಿ ಚಳವಳಿಗಳು ಮಾಡ್ತಾ ಇದೀವಿ.
ಹ್ಮ್ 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 ಎಸ್ ಸರ್, ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ ಸರ್. ಪಾಂಡ್ಯನವರ ಬಿಡುಗಡೆ ಆಗ್ಲಿ ಮತ್ತೆ ಈ ರೀತಿಯ ಹೋರಾಟಗಾರರ ಒಂದು ನೈತಿಕ ಶಕ್ತಿಯನ್ನ ಕುಗ್ಗಿಸ್ತಕ್ಕಂತ ಮತ್ತು ಅವರ ಬಂಧಿಸಿ ಭಯ ಹುಟ್ಟಿಸ್ತಕ್ಕಂತ ಕೆಲಸಗಳು ಯಾವುದೇ ಸರ್ಕಾರ, ಯಾವುದೇ ನ್ಯಾಯಾಲಯಗಳು ಮಾಡದೇ ಇರಲಿ ಅಂತ ಹೇಳಿ ಕೇಳ್ತಾ ಈ ಮಾತುಕತೆ ಮುಗಿಸ್ತೀರಾ. ಮಾತನಾಡಿ ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದ, thank you.
Sion ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.